ಪ್ರತಿದಿನ ಅವರೇನು ಅನ್ಕೊತಾರೋ ಇವರೇನು ಅನ್ಕೊತಾರೋ ಅಂತ ಬೇರೆಯವರ ಒಪಿನಿಯನ್ ಮೇಲೆ ನಿಂತ್ಕೊಂಡ್ರೆ ಜೀವನ ಸಾಗಲ್ಲ. ಇದಕ್ಕೊಂದು ಪುಟ್ಟದಾದಂಥ ಕತೆ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಒಂದು ದಿನ ಸಮುದ್ರದಲ್ಲಿ ಒಬ್ಬ ಹುಡುಗ ತನ್ನ ಚಪ್ಪಲಿಗಳನ್ನು ಬಿಟ್ಟು ಆಟ ಆಡ್ತಿರ್ತಾನೆ. ಆಗ ಸಮುದ್ರದ ಒಂದು ದೊಡ್ಡ ಅಲೆ ಬಂದು ಆ ಮಗುವಿನ ಒಂದು ಚಪ್ಪಲಿಯನ್ನು ತನ್ನ ಅಲೆಯಲ್ಲಿ ತೆಗೆದುಕೊಂಡು ಹೋಗಿಬಿಡ್ತದೆ. ಆಗ ಆ ಮಗು ಹೇಳ್ತದೆ, ಸಮುದ್ರ ಒಬ್ಬ ಕಳ್ಳ ಅಂತೇಳಿ. ಮತ್ತೊಂದು ದಿವಸ ಒಬ್ಬ ಮೀನುಗಾರನಿಗೆ ಅವತ್ತು ಸಾಕಷ್ಟು ಮೀನುಗಳು ಸಿಗ್ತವೆ. ಆಗ ಆ ಮೀನುಗಾರ ಅತ್ಯಂತ ಖುಷಿಯಿಂದ ಆ ದಡದ ಮೇಲೆ ಬರೀತಾನೆ, ಮೀನುಗಾರ ಸಮುದ್ರ ಒಬ್ಬ ಅನ್ನದಾತ ಅಂತೇಳಿ. ಅದೇ ಥರ ಸಮುದ್ರದ ಮತ್ತೊಂದು ದಡದಲ್ಲಿ ಒಬ್ಬ ಯುವಕ ಈಜಲು ಹೋಗಿ ಸತ್ತೋಗ್ತಾನೆ. ಆಗ ಆ ಯುವಕನ ತಾಯಿ ಸಮುದ್ರದ ದಡದ ಮೇಲೆ ಬರೀತಾಳೆ, ಸಮುದ್ರ ಒಬ್ಬ ಕೊಲೆಗಾರ ಅಂತ. ಅದೇ ಥರ ಮತ್ತೊಂದು ವ್ಯಕ್ತಿ ಸಮುದ್ರದ ದಂಡೆಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾನೆ. ಅವನಿಗೆ ಅತ್ಯಮೂಲ್ಯವಾದಂಥ ಒಂದು ಶಂಖ ಸಿಗ್ತದೆ. ಆಗ ಅವನು ಬರೀತಾನೆ, ಸಮುದ್ರ ಒಬ್ಬ ದಾನಿ ಅಂತ. ಅದೇ ಮುಂದಿನ ಸಂದರ್ಭದಲ್ಲಿ ಆ ಸಮುದ್ರ ದೊಡ್ಡ ಒಂದು ಅಲೆ ಬರ್ತದೆ. ಆ ಅಲೆ ಬಂದು ಇವರೆಲ್ಲ ಬರೆದ ಬರವಣಿಗೆಗಳನ್ನು ತನ್ನ ಅಲೆಯಲ್ಲಿ ತೆಗೆದುಕೊಂಡು ಹೋಗಿಬಿಡ್ತದೆ. ಆವಾಗ ಎಲ್ಲ ಅಳಿಸಿ ಹೋಗ್ತದೆ. ನೋಡಿ, ಒಂದೇ ಸಮುದ್ರ ಈ ಬಗ್ಗೆ 10 ಜನರಿಗೆ 10 ಥರದ ಅನುಕೂಲತೆಗಳನ್ನು ಮಾಡಿಕೊಟ್ಟು ಹೋಗ್ತದೆ, ಮಾಡಿಕೊಡ್ತದೆ. ಅದಕ್ಕೆ ಆ ಸಮುದ್ರದ ಅಲೆಗಳನ್ನು ಯಾರಿಂದನೂ ನಿಲ್ಲಿಸೋಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಜೀವನದಲ್ಲಿ 10 ಜನ ನಮ್ಮ ಬಗ್ಗೆ 10 ಥರ ಮಾತಾಡ್ತಾರೆ. ಎಲ್ರಿಗೂ ನಾವು ಒಳ್ಳೆಯವರಾಗಿರಲಿಕ್ಕೆ ಆಗೋದಿಲ್ಲ, ಎಲ್ರಿಗೂ ನಾವು ಬೇಕಾದವರಾಗಿರಲಿಕ್ಕೆ ಸಾಧ್ಯ ಇಲ್ಲ. ಹಾಗಂತ ನಮ್ಮ ಜೀವನವನ್ನು ನಾವು ನಿಲ್ಲಿಸೋಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮತನದಿಂದ ನಮ್ಮ ಜೀವನವನ್ನು ನಡೆಸಿದಾಗ ಮಾತ್ರ ನಾವು ಒಂದು ಯಶಸ್ಸಿನ ಬದುಕನ್ನು ಬದುಕಲಿಕ್ಕೆ ಸಾಧ್ಯ ಇದೆ. ಯಾರು ಏನಂತಾರೆ ಅಂತ ನಾವು ಕಿವಿಗೊಡೋದು ಬೇಡ.
ನಮ್ಮದೇ ಮಾರ್ಗದಲ್ಲಿ ನಮಗೆ ಒಳ್ಳೆಯದು ಅನಿಸಿದ ಒಂದು ಮಾರ್ಗವನ್ನು ನಾವು ಕಂಡುಕೊಂಡು ನಮ್ಮ ಜೀವನವನ್ನು ನಡೆಸೋಣ. ಹೇಗೆ ಸಮುದ್ರ, ಯಾರು ಸಮುದ್ರಕ್ಕೆ ಏನಂದರೂ ಸಹಿತ ಅದು ತನ್ನ ಅಲೆಗಳನ್ನು ನಿಲ್ಲಿಸೋದಿಲ್ಲವೋ, ಹಾಗೆ ಯಾರು ನಮ್ಮ ಬಗ್ಗೆ ಏನೇ ಒಂದು ಮಾತಾಡಿದರೂ ಸಹಿತ ನಾವು ಅದನ್ನು ಯಾವುದನ್ನು ಮನಸ್ಸಿಗೆ ಹಚ್ಕೊಳ್ಳಾರ್ದೇನೆ ನಮ್ಮ ಸುಖಮಯ ಜೀವನದ ಒಂದು ದಿಕ್ಕಿನತ್ತ ನಾವು ನಡೆದಾಗ ಮಾತ್ರ ನಮ್ಮ ಜೀವನ ಯಶಸ್ವಿ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೀವನದಲ್ಲಿ ಮುಂದೆ ಮುಂದೆ ಹೋಗಲಿಕ್ಕೆ ಸಾಧ್ಯ ಆಗಲಾರ್ದಂಥ ಹಲವಾರು ಘಟನೆಗಳು ಕೂಡ ಜರುಗ್ತಿರ್ತವೆ. ಅದನ್ನು ಕೂಡ ನಾವು ತಾಳ್ಮೆಯಿಂದ ಎದುರಿಸಿದಾಗ ನಮ್ಮ ಜೀವನ ಸಾರ್ಥಕ ಆಗ್ತದೆ. ನಾವು ಕೂಡ ಸಮುದ್ರದಂತೆ ಒಂದು ವಿಶಾಲ ಮನೋಭಾವವನ್ನು ತೋರ್ಸೋಕ್ಕೆ ಸಾಧ್ಯ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈ ಕಥೆ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಅದೇ ಥರ ಸಮುದ್ರದಂತೆ ನೀವು ಕೂಡ ನಿಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಈ ಕ್ಲಿಪ್ಪನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಕೃಷ್ಣಾರ್ಪಣಮಸ್ತು.